ಮಹಾದೇವನ ಆರನೆಯ ನಾಮಾಂಕಿತ ಭೋಲೆನಾಥ. ಇದು ಎರಡು ಪದಗಳ ಸಂಯೋಜನೆಯಾಗಿದ್ದು, ಇದರಲ್ಲಿ ಭೋಲಾ ಶಬ್ದವು ಶಿವನ ಸರಳತೆ, ಪ್ರಾಮಾಣಿಕತೆ ಮತ್ತು ನಿಸ್ವಾರ್ಥತೆಯನ್ನು ಪ್ರತಿಬಿಂಬಿಸುತ್ತದೆ. ನಾಥ ಶಬ್ದವು ಶ್ರೇಷ್ಠತೆ ಅಥವಾ ದೇವತೆಯ ಯಜಮಾನನಾದ ತತ್ವವನ್ನು ಸೂಚಿಸುತ್ತದೆ. ಭೋಲೆನಾಥ ಎಂದರೆ ಸರಳ ಮತ್ತು ಕರುಣೆಯ ದೇವರು ಎಂದು ಪರಿಗಣಿಸಲಾಗುತ್ತದೆ. ಭೋಲೆನಾಥನಿಗೆ ಯಾವುದೇ ಪುರೋಹಿತ ಶಾಸ್ತ್ರ, ಆಡಂಬರ ಅಥವಾ ವೈಭವದ ಅಗತ್ಯವಿಲ್ಲ. ತಾವು ನೈವೇದ್ಯದಲ್ಲಿ ಸಾಮಾನ್ಯವಾಗಿ ಬಿಲ್ವಪತ್ರೆ, ಜಲ ಅಥವಾ ಅಲ್ಪಮಟ್ಟದ ಹಣ್ಣುಗಳನ್ನು ಅರ್ಪಿಸಿದರೂ ಭಕ್ತನ ಶುದ್ಧತೆಯನ್ನು ಮಾತ್ರ ನೋಡುತ್ತಾರೆ. ಭೋಲೆನಾಥನ ಆರಾಧನೆಯಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ.